1. ಆಂಬೆ ಉತ್ಪಾದನೆ ಮಾಡಲು ರೈತರು ಈ ರೀತಿ ಚಿಕಿತ್ಸೆ ಮಾಡಬೇಕು. 2. ಸಸಿ ನೆಟ್ಟ ನಂತರ ಸೀಡ್ ಟ್ರೀಟ್ಮೆಂಟ್ 1 ಲೀಟರ್ ಸಿಂಪಡಿಸಬೇಕು. ಬಿಳಿ ಬೇರುಗಳು ಬೆಳೆಯುತ್ತವೆ. ಅದರೊಂದಿಗೆ ಪ್ರಾಮ್ ಸಾವಯವ ಗೊಬ್ಬರ 50 ಕಿಲೋ ಪ್ರತಿ ಎಕರೆಗೆ ನೀಡುವುದು ಅವಶ್ಯಕ. ಅದರೊಂದಿಗೆ 12 ಕಿಲೋ ಭೂಮಿಯಲ್ಲಿ ಸೂಕ್ಷ್ಮ ಪೋಷಕಾಂಶಗಳನ್ನು ನೀಡಬೇಕು. 3. ಸಸಿಗಳ ಬೆಳವಣಿಗೆಯನ್ನು ವೇಗವಾಗಿ ಮಾಡಬೇಕು ಎಂದಾದರೆ ಪ್ರತಿ ತಿಂಗಳು 500 ಮಿಲಿ ಪ್ರೀಮಿಯಂ ಹೆಸರಿನ ಉತ್ಪನ್ನವನ್ನು ನೀರಿನಲ್ಲಿ ಬೆರೆಸಿ ನೀಡಬೇಕು. 4. ಎಲೆಗಳ ದಪ್ಪವನ್ನು ಹೆಚ್ಚಿಸಲು ಮತ್ತು ಹೊಸ ಮೊಗ್ಗುಗಳಿಗೆ ನೈಟ್ರೋಜನ್ ಅನ್ನು 1 ಮಿಲಿ ಸ್ಟಿಕ್ಕರ್ ಮಿಶ್ರಣ ಮಾಡಿ ತಿಂಗಳಿಗೆ 2 ಬಾರಿ ಸಿಂಪಡಿಸಬೇಕು. 5. ಮೊಗ್ಗುಗಳು ಬರುವ ಮೊದಲು ಜಮೀನಿಗೆ ಸಾವಯವ ಪೊಟ್ಯಾಷ್ 50 ಕಿಲೋ ಪ್ರತಿ ಎಕರೆ ಮತ್ತು 2 ಲೀಟರ್ ಬ್ಲೂಮ್ ಅನ್ನು ನೀರಿನಲ್ಲಿ ನೀಡಬೇಕು. 6. ಚಿಗುರು ರೋಗವನ್ನು ನಿಯಂತ್ರಿಸಲು 2 ಮಿಲಿ ಬ್ಲೂಮ್ ಮತ್ತು 2 ಗ್ರಾಂ ಪಿಪಿಎಫ್ಸಿ ನೈಸರ್ಗಿಕ ಶಿಲೀಂಧ್ರನಾಶಕವನ್ನು ಸಿಂಪಡಿಸಬೇಕು. 7. ಮೊಗ್ಗುಗಳು ಹಣ್ಣಾಗುವವರೆಗೆ ಈ ಸಿಂಪಡಣೆಯನ್ನು 8 ದಿನಗಳ ಅಂತರದಲ್ಲಿ ಮಾಡಬೇಕು. 8. ಸೇವಂತಿಕೆ ಹಣ್ಣುಗಳು ಬೆಳೆದ ನಂತರ ಸಸ್ಯಗಳಿಗೆ ನೀರುಣಿಸಬಹುದು. ಕ್ಯಾಲ್ಸಿಯಂ ಬದಲಿಗೆ ಫ್ರೂಟರ್ ಹೆಸರಿನ ಉತ್ಪನ್ನವನ್ನು ಮಿಶ್ರಣ ಮಾಡಿ 8 ದಿನಗಳ ಅಂತರದಲ್ಲಿ ಸಿಂಪಡಿಸಿ. ಹಣ್ಣುಗಳ ಗಾತ್ರ ಏಕರೂಪವಾಗಿರುತ್ತದೆ. 9. ಕೀಟಗಳ ಹಾವಳಿಯನ್ನು ತಪ್ಪಿಸಲು ಮತ್ತು ಸಂಪೂರ್ಣ ಗಿಡದ ಕೀಟಗಳನ್ನು ನಿಯಂತ್ರಿಸಲು 1 ಮಿಲಿ ಪಿಪಿಎನ್ಪಿ ಮತ್ತು 1 ಮಿಲಿ ಪೆಸ್ಟೋ ಹಿಟ್ ಸ್ಟಿಕ್ಕರ್ ಜೊತೆಗೆ ಸಿಂಪಡಿಸಿ. 10. ಹಣ್ಣು ಅಂತಿಮವಾಗಿ ಬೆಳೆಯುವವರೆಗೆ ಅಮಾವಾಸ್ಯೆಯಂದು ಸಿಂಪಡಿಸುವುದು ಅತ್ಯಂತ ಅವಶ್ಯಕ. ಗರಿಷ್ಠ 2 ಅಥವಾ 3 ಬಾರಿ ಮಾಡಬೇಕಾಗುತ್ತದೆ. ಇದರಿಂದ ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಕೀಟಗಳು, ಗಿಡಹುಳುಗಳನ್ನು ನಿಯಂತ್ರಿಸಬಹುದು. ಇದರಿಂದ ಸೇವಂತಿಕೆ ಹಣ್ಣಿಗೆ ಯಾವುದೇ ಪ್ರತಿಕೂಲ ಪರಿಣಾಮ ಬೀರುವುದಿಲ್ಲ ಅಥವಾ ಅವಶೇಷ ಉಳಿಯುವುದಿಲ್ಲ. 11. ಪ್ರತಿ ಪೌರ್ಣಿಮೆಯಂದು ಹಣ್ಣು ಬೆಳೆಯುವವರೆಗೆ ಫಂಗೋಹಿಟ್ ಅಂತರ ಪ್ರವಾಹಿ ಶಿಲೀಂಧ್ರನಾಶಕ ಮತ್ತು ಬಾಹ್ಯ ಶಿಲೀಂಧ್ರ ನಿಯಂತ್ರಣಕ್ಕಾಗಿ ಪಿಪಿಎಫ್ಸಿ ಎರಡನ್ನೂ ಪ್ರತ್ಯೇಕವಾಗಿ ತಯಾರಿಸಿ ಒಟ್ಟಿಗೆ ಸಿಂಪಡಿಸಿ. ಇದರಿಂದ ಎಲ್ಲಿಯಾದರೂ ಶಿಲೀಂಧ್ರ ಇದ್ದರೂ ನಾಶವಾಗುತ್ತದೆ. 13. ಕೊಳೆ ರೋಗ ಅಥವಾ ಹಣ್ಣು ಕೊಳೆಯುವಿಕೆಯನ್ನು ನಿಯಂತ್ರಿಸಬಹುದು. ನೀರಿನ ಪ್ರಮಾಣ ಹೆಚ್ಚಿದ್ದರೆ ಜಮೀನಿಗೆ ರೂಟ್ ಗಾರ್ಡ್ ಹೆಸರಿನ ಉತ್ಪನ್ನವನ್ನು 2 ಕಿಲೋ ಪ್ರತಿ ಎಕರೆ ನೀಡಬೇಕು. 14. ಈ ವಿಧಾನದ ಮೂಲಕ ನೀವು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡಿದರೆ ಸೇವಂತಿಕೆ ಅವಶೇಷ ಮುಕ್ತವಾಗಿ ಹೊಳಪು ಹೆಚ್ಚುತ್ತದೆ, ರುಚಿ ಮತ್ತು ಚಿಗುರು ಸಾಮರ್ಥ್ಯ ಹೆಚ್ಚುತ್ತದೆ. ಈ ವಿಧಾನದ ಮೂಲಕ ಸೇವಂತಿಕೆ ಬೆಳೆದು ರೈತರು ತಮ್ಮ ಉತ್ಪನ್ನವನ್ನು ಹೆಚ್ಚಿಸಬಹುದು. ಯಾವುದೇ ತೊಂದರೆ ಉಂಟಾದರೆ ಕರೆ ಮಾಡಿ ವಿಚಾರಿಸಿ, ಫೋಟೋ ಕಳುಹಿಸಿ. ಧನ್ಯವಾದಗಳು.